ಕೋರ್ತೀನಿ. kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24 9ನೇ ತರಗತಿ ಕನ್ನಡದಲ್ಲಿ ಕಲಿಕಾ ಫಲ 3ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ 9ನೇ ತರಗತಿಯವರೆಗೆ ಕನ್ನಡ ಆಗಿರ್ಬೋದು, ಸಮಾಜ ವಿಜ್ಞಾನ, ವಿಜ್ಞಾನ ಮತ್ತು ಹಿಂದಿ ಈ 4 ವಿಷಯಗಳಲ್ಲಿ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ವಿಡಿಯೋಗಳ ಪ್ಲೇಲಿಸ್ಟ್ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಜೆಸ್ಟ್ ಮಾಡಿದ್ದೀನಿ, ಅವುಗಳನ್ನು ನೋಡಿ ಅಂತ ಹೇಳ್ತಾ ಸೊ ಶುರು ಮಾಡೋಣ ಮೂರನೇ ಕಲಿಕಾ ಫಲ. ಸೊ ಮೂರನೇ ಕಲಿಕಾ ಫಲ ಇತ್ತು ಚಟುವಟಿಕೆ 1ರಲ್ಲಿರ್ತಕ್ಕಂಥದ್ದು ಓದಿ ಅಭಿಪ್ರಾಯ ವ್ಯಕ್ತಪಡಿಸೋಣ ಅಂತಕ್ಕಂಥದ್ದಿದೆ. ಕಥಾಭಾಗ ಓದಿ ಅರ್ಥೈಸಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸಿರಿ. ಸೊ ಒಟ್ಟಾರೆ ಈ ಕಥಾಭಾಗವನ್ನು ಓದಿದ ಮೇಲೆ ಎರಡು ಪ್ರಶ್ನೆಗಳಿದ್ದಾವೆ. ಮೊದಲ ಪ್ರಶ್ನೆ, ಬಾಲಕನ ಯಾವ ಗುಣವನ್ನು ನೀವು ಮೆಚ್ತೀರಿ, ಏಕೆ ಅಂತ ಕೇಳಿದ್ದಾರೆ. ಉತ್ತರ ಎಸ್, ಚಟುವಟಿಕೆ 1ರಲ್ಲಿರ್ತಕ್ಕಂಥ ಮೊದಲ ಪ್ರಶ್ನೆಯ ಉತ್ತರ ಹೀಗಿತ್ತು. ಬಾಲಕನು ತನ್ನ ತಾಯಿಯ ಮೇಲೆ ಇಟ್ಟಿರುವ ಪ್ರೀತಿಯನ್ನು ನಾನು ಮೆಚ್ಚುತ್ತೇನೆ, ಏಕೆಂದರೆ ತಾಯಿ ಯಾವಾಗಲೂ ಮಹಾತ್ಯಾಗಿ, ತಾಯಿಯೇ ಮೊದಲ ಗುರು ಅಂತ ಹೇಳ್ತೀವಿ. ತಾಯಿ ನಮಗೋಸ್ಕರ ತನ್ನ ಪ್ರಾಣವನ್ನೇ ಕೊಟ್ಟಿರುವಾಗ ನಾವು ಸಹ ಪ್ರಾಣವನ್ನು ಕೊಡಲು ಸಿದ್ಧರಾಗಿರಬೇಕು ಅಂತಕ್ಕಂಥ ಉತ್ತರವನ್ನ ಬರಿಬೇಕಿತ್ತು. ಎರಡನೇ ಪ್ರಶ್ನೆ, ತಾಯಿಯ ಮಹತ್ವವನ್ನ ನಿಮ್ಮದೇ ಮಾತುಗಳಲ್ಲಿ ಬರೆಯಿರಿ. ಉತ್ತರ, ತಾಯಿಯ ಮಹತ್ವದ ಬಗ್ಗೆ ಎಷ್ಟು ವರ್ಣಿಸಿದರೂ ಸಹ ಕಡಿಮೆ ಇದೆ. ಅವಳ ಮಮತೆ, ಸಹನೆ, ತ್ಯಾಗ, ಪ್ರೀತಿ, ಕಾಳಜಿ, ಕೋಪ ಇವೆಲ್ಲವೂ ಕೂಡಿದೆ. ಅವಳು ನಮಗೆ ಪ್ರೀತಿಯಿಂದ ಮಾಡಿಕೊಡ್ತಕ್ಕಂಥ, ತಿನ್ನಿಸ್ತಕ್ಕಂಥ ತಿಂಡಿ ತಿನಿಸು ನೋಡಿದರೆ ಮನುಷ್ಯನ ವ್ಯಕ್ತಿತ್ವವನ್ನು ರೂಪಿಸ್ತಕ್ಕಂಥ ಮೊದಲ ವ್ಯಕ್ತಿ ಯಾರಪ್ಪ ಅಂದ್ರೆ ತಾಯಿ ಅಂತಾನೆ ನಾವೇನ್ ಮಾಡ್ತೀವಿ, ಹೇಳ್ತೀವಿ. ಮುಂದಿನ ಪ್ರಶ್ನೆ ಎಸ್, ಈ ಕತೆಗೆ ಸೂಕ್ತವೆನಿಸಿರುವ 4 ಶೀರ್ಷಿಕೆಗಳನ್ನು ಬರೆಯಿರಿ ಅಂತ ಕೇಳಿದರೆ ಒಟ್ಟಾರೆ ಕಥೆ ಓದಿದ ನಂತರ ಪ್ರೀತಿಯ ಅಮ್ಮ, ಅಮ್ಮನ ಮಗ, ಮಗನ ಪ್ರೀತಿ, ತಾಯಿಗೋಸ್ಕರ ಮಗನೇ ಪ್ರಪಂಚಕ್ಕಂಥದ್ದು ಒಂದು 4 ಶೀರ್ಷಿಕೆಗಳನ್ನು ನಾವೇನ್ ಮಾಡಬಹುದು, ಕೊಡಬಹುದು. ಇನ್ನು ಎರಡನೇ ಗದ್ಯ ಭಾಗ ಓದಿ ಹೇಳಿಕೆಗಳನ್ನು ವಿಶ್ಲೇಷಿಸಿ ಅಂತ ಕೊಟ್ಟಿದ್ದಾರೆ. ಎರಡು ಹೇಳಿಕೆಗಳಿತ್ತು. ನೀಡಲಾದ ಹೇಳಿಕೆಗಳನ್ನು ತಾರ್ಕಿಕವಾಗಿ ಆಲೋಚಿಸಿ ನಿಮ್ಮ ಮಾತುಗಳನ್ನು, ಅಭಿಪ್ರಾಯಗಳನ್ನು ಬರೆಯಿರಿ. ಮೊದಲನೇದು, ಸ್ವಾತಂತ್ರ್ಯ ಪ್ರತಿಯೊಬ್ಬರ ಜನ್ಮಸಿದ್ಧ ಹಕ್ಕು. ಉತ್ತರ ಏನ್ ಬರಿಬೇಕಾಗಿತ್ತಂದ್ರೆ, ಹೌದು, ಇದು ಬರೀ ಮನುಷ್ಯನಿಗೆ ಅಷ್ಟೇ ಅಲ್ಲ, ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ಅನ್ವಯಿಸುತ್ತದೆ. ಪ್ರಾಣಿಗಳಿಗೂ ಮತ್ತು ಪಕ್ಷಿಗಳಿಗೂ ನಮ್ಮಷ್ಟೇ ಸಮಾನವಾಗಿರತಕ್ಕಂಥ ಜೀವಿಸುವ ಹಕ್ಕಿದೆ ಅಂತ ಉತ್ತರ ಬರೀರಿ. ಎರಡನೇದು, ಸ್ವಾತಂತ್ರ್ಯವಿಲ್ಲದ ಬದುಕು ನರಕಕ್ಕೆ ಸಮಾನ. ಇಲ್ಲಿ ಏನ್ ಬರಿಬೇಕಾಗಿತ್ತಂದ್ರೆ, ಹೌದು, ಸ್ವಾತಂತ್ರ್ಯವಿಲ್ಲದಿದ್ದರೆ ನಾವು ಬ್ರಿಟಿಷರ ಗುಲಾಮಗಿರಿ ಆಗಿ ಇರಬೇಕಾಗಿತ್ತು. ಯಾವುದೇ ಕಾಲದಲ್ಲಿ ನಮಗೆ ಸ್ವಾತಂತ್ರ್ಯವೇ ಸಿಗುತ್ತಿರಲಿಲ್ಲ. ಸೊ ನಾವು ನರಕಕ್ಕಿಂತ ಮೇಲಾಗಿ ಜೀವನವನ್ನ ನಡೆಸಬಹುದಿತ್ತು ಅನ್ನೋ ಅಭಿಪ್ರಾಯವನ್ನ ಬರಿಬೇಕಿತ್ತು. ಚಟುವಟಿಕೆ 3, ಪದ್ಯದ ತಿರುಳನ್ನ ಅರ್ಥ ಮಾಡಿಕೊಂಡು ಉತ್ತರಿಸೋಣ. ಪದ್ಯ: ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರ್ ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು ಅಂತಕ್ಕಂಥದ್ದು ಪದ್ಯದ ಸಾಲು ಇದೆ. ಮೊದಲ ಪ್ರಶ್ನೆ, ಪದ್ಯದಲ್ಲಿ ತಿಳಿಸಿದಂತೆ ಸತ್ತಂತಿಹರನು ಏಕೆ ಬಡಿದೆಚ್ಚರಿಸಬೇಕು ಅಂತ ಕೇಳಿದ್ದಾರೆ. ಸೊ ಉತ್ತರ, ಸತ್ತಂತಿಹರನು ನಾವು ನಮ್ಮ ನಾಡನ್ನ ಉಳಿಸಲು ಎಚ್ಚರಿಸಬೇಕು, ಅದಕ್ಕಾಗಿ ಸತ್ತಂತಿಹರನು ಬಡಿದೆಬ್ಬಿಸಬೇಕು ಅಂತ ಕವಿ ಹೇಳ್ತಾರೆ. ಎರಡನೇ ಪ್ರಶ್ನೆ, ಪದ್ಯದಲ್ಲಿನ ಯಾವ ಅಂಶಗಳನ್ನು ನೀವು ಮೆಚ್ಚುವಿರಿ ಅಂತ ಕೇಳಿದರೆ ಅಲ್ಲಿ ಸತ್ತಂತಿಹರನು ಬಡಿದೆಬ್ಬಿಸಬೇಕು, ಒಟ್ಟಿಗೆ ಬಾಳುವುದು, ಕಚ್ಚಾಡುವರನ್ನು ಕೂಡಿಸಿ ಒಲಿಸು ಅಂತಕ್ಕಂಥ ವಾಕ್ಯಗಳಿದಾವಲ್ಲ, ಕವಿಯ ಭಾವನೆಗಳು ಈ ನಿಜಕ್ಕೂ ಕೂಡ ಏನಿದಾವಪ್ಪ ಅಂದ್ರೆ ತುಂಬಾ ಉತ್ತಮವಾಗಿದ್ದಾವೆ, ಮೆಚ್ಚತಕ್ಕಂಥ ಅಂಶಗಳೇ ಆಗಿದ್ದಾವೆ. ಚಟುವಟಿಕೆ 4, ಅನುಭವವನ್ನ ಹಂಚಿಕೊಳ್ಳೋಣ. ಈ ಒಂದು ಪ್ಯಾಸೇಜನ್ನು ಓದಿದ ಮೇಲೆ ನಿಮಗೆ ಪ್ರಶ್ನೆ ಇದೆ, ಈ ಓದಿನಿಂದ ನಿಮಗಾಗುವ ಅನುಭವ ಮತ್ತು ನಿಮ್ಮಲ್ಲುಂಟಾದ ಭಾವನೆಗಳನ್ನ ನಿಮ್ಮ ಸಹಪಾಠಿಗಳೊಂದಿಗೆ ಹಂಚಿಕೊಳ್ಳಿ. ನೀವಲ್ಲಿ ಏನ್ ಹೇಳ್ಬೋದಂದ್ರೆ, ವ್ಯಕ್ತಿ ಜೀವನದಲ್ಲಿ ಆತ್ಮವಿಶ್ವಾಸ ತುಂಬಾ ಮುಖ್ಯವಾದದ್ದು. ಅಂದ್ರೆ ನಾವು ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡ್ಬೇಕೆಂದ್ರೆ ನಮ್ಮಲ್ಲಿ ಆತ್ಮವಿಶ್ವಾಸ ಅಂತಕ್ಕಂಥದ್ದು ಮೊದಲು ಬೇಕು. ಈ ಆತ್ಮವಿಶ್ವಾಸ ಇದ್ದರೆ ಸೋಲಿಗೆ ನಾವು ಹೆದರಬೇಕಾಗಿಲ್ಲ, ಜಯ ನಮ್ಮ ಸಮೀಪವೇ ಇರ್ತದೆ. ಆತ್ಮವಿಶ್ವಾಸದಿಂದ ಯಾವುದನ್ನು ಸಹಿತ ಎದುರಿಸಿದರೂ ನಾವು ಸಾಧಕರಾಗಿ ಹೊರಹೊಮ್ಮಬಹುದು ಅಂತಕ್ಕಂಥ ಅಂಶವನ್ನು ನೀವೇನ್ ಮಾಡ್ಬೇಕಾಗಿತ್ತು ಸ್ನೇಹಿತರಲ್ಲಿ ಬರೆದ್ರೆ ಖಂಡಿತವಾಗಿ ನಿಮ್ಗೆ ಅಂಕಗಳನ್ನ ಅಲ್ಲಿ ಆ ಪ್ರಶ್ನೆಗೆ ಸಮರ್ಪಕವಾಗಿರ್ತಕ್ಕಂಥ ಉತ್ತರ ಆಗ್ತದ. ಚಟುವಟಿಕೆ 5, ಬುದ್ಧಿಗೊಂದು ಕಸರತ್ತು ಅಂತ ಇದೆ. ಏನಿದೆ ಬುದ್ಧಿಗೊಂದು ಕಸರತ್ತು ಅಂತಂದ್ರೆ ಒಗಟನ್ನ ಬಿಡಿಸ್ಬೇಕಾಗಿತ್ತು. ಫಸ್ಟ್ ಇತ್ತು ಏನಿದೆ, ಬಿಳಿಯಾಗಿದೆ ಇದು ಹಾಲಲ್ಲ, ಬೆಳಕಿದೆ ಇದು ದೀಪವಲ್ಲ, ಕಪ್ಪಿದೆ ಇದು ಕಾಡಿಗೆಯಲ್ಲ, ನೀರಿದೆ ಇದು ಬಾವಿಯಲ್ಲ, ಹಾಗಾದರೆ ನಾನ್ಯಾರು? ಉತ್ತರ ಕಣ್ಣು. ಎರಡನೇದು, ಎಲ್ಲ ಜನಗಳು ನನ್ನಯ ಬರುವಿಗೆ ಜಾತಕದಂತೆ ಕಾಯುವರು, ನಾನು ಬಂದಿರಲು ಹೊರಗೆ ನಿಲ್ಲದೆ ತಮ್ಮಯ ಮನೆಗೆ ಓಡುವರು, ಹಾಗಾದರೆ ನಾನ್ಯಾರು? ಉತ್ತರ ಮಳೆ. ಇಲ್ಲಿ ಅದೇ ತರನಾಗಿ ಏನ್ ಕೇಳಿದ್ದಾರೆ, ಅಂಗಿ ಮೇಲೆ, ಬೀಸೋ ಕಲ್ಲು ಮೇಲೆ, ತಾವರೆ ಮತ್ತು ಗರಿಕೆ ಇವುಗಳ ಮೇಲೆ ಏನ್ ಮಾಡ್ಬೇಕಂತ ಕೇಳಿದರೆ ಒಗಟನ್ನ ರಚನೆ ಮಾಡಿ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಉತ್ತರ ಮೊದಲಿಗೆ ನೋಡಿ, ಒಂದು ಕುಂಟೆ ರಾಗಿ ಒಬ್ಬನೇ ತಿಂತಾನೆ. ಉತ್ತರ ಬೀಸು ಕಲ್ಲು ಅಂತಕ್ಕದ್ದನ್ನು ಆಗ್ತದೆ ಒಗಟು. ಎರಡನೇದು, ಕೈ ಇದ್ದವನಿಗೆ ಕಾಲು ಇರಲ್ಲ, ಕಾಲು ಇದ್ದವನಿಗೆ ಕೈ ಇರಲ್ಲ. ಅಂದ್ರೆ ಉತ್ತರ ಅಂಗಿ ಅಥವಾ ಪೈಜಾಮ. ನೀರಲ್ಲಿ ಇರುವೆ ಆದರೆ ನೀನಲ್ಲ, ಹೆಸರಿನಲ್ಲಿ ಬೆಳೆಯುವೆ ಆದರೆ ಕಳೆಯಲ್ಲ, ಸರಸ್ವತಿಯ ಪೀಠವಾಗಿರುವೆ ನಾನ್ಯಾರು ಅಂದ್ರೆ ತಾವರೆ. ಲಾಸ್ಟ್ ಇತ್ತು, ಗಣಪನಿಗೆ ನಾನು ಪ್ರಿಯ, ನಾನು ಇಲ್ಲದೆ ಗಣೇಶನ ಪೂಜೆಯೇ ನಡೆಯುವುದಿಲ್ಲ, ಆದರೆ ನಾನು ಗಂಧದ ಕಡ್ಡಿಯಲ್ಲ, ನಾನಾರು ಅಂತಕ್ಕಂತ ಕೇಳಿದ್ದಾರೆ. ಉತ್ತರ ಗರಿಕೆ ಅಂತಕ್ಕದ್ದನ್ನ ಇಲ್ಲಿ ಒಗಟುಗಳಲ್ಲಿ ಬರೀರಿ. ಮುಂದೆ ಓದಿ ಅರ್ಥೈಸಿಕೊಳ್ಳೋನು ಅಂತ ಒಂದು ಅಕ್ಕ ಮಹಾದೇವಿಯವರ ವಚನ ಇದೆ. ಈ ವಚನದ ಮೇಲೆ ಪ್ರಶ್ನೆ ಇತ್ತು. ವಚನದಲ್ಲಿ ವಿಶಿಷ್ಟವೆನಿಸಿದ ಪದಗಳನ್ನ ಪಟ್ಟಿ ಮಾಡಿ ಅರ್ಥವನ್ನ ನಿಘಂಟಿನ ಸಹಾಯದಿಂದ ಹುಡುಕಿ ಬರೆಯಿರಿ. ಮೊದಲಿಗೆ ನಾನು ನಿಮಗೆ ವಚನ ತೋರಿಸ್ತೀನಿ. ಏನಿದೆ ಅಂತಂದ್ರೆ, ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದನ್ನಕ್ಕ, ಹಸುವಿದ್ದು ಫಲವೇನು ಹಯವಿಲ್ಲದನ್ನಕ್ಕ, ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ, ಅಗಲಿದ್ದು ಫಲವೇನು ಬಾಣವಿಲ್ಲದನಕ್ಕ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನಕ್ಕ, ಚನ್ನಮಲ್ಲಿಕಾರ್ಜುನ ಅಂತಕ್ಕಂಥದ್ದು ಒಂದು ಅಕ್ಕ ಮಹಾದೇವಿಯವರ ವಚನ ಇತ್ತು.
ಸಂಬಂಧಪಟ್ಟಂತ ಪ್ರಶ್ನೆಗಳಿದ್ದಾವೆ. ಸೊ ಮೊದಲ ಪ್ರಶ್ನೆ, ವಚನದಲ್ಲಿ ವಿಶಿಷ್ಟವೆನಿಸಿದ ಪದ ಪಟ್ಟಿ ಮಾಡಿ ಅರ್ಥ ನಿಘಂಟಿನ ಸಹಾಯದಿಂದ ಹುಡುಕಿ ಬರೆಯಿರಿ. ಇಲ್ಲಿ ದಯೆ ಅಂದರೆ ಕರುಣೆ, ಫಲ ಅಂದರೆ ಪರಿಣಾಮ, ಧನ ಅಂದರೆ ಸಂಪತ್ತು, ಗುಣ ಅಂದರೆ ಸ್ವಭಾವ, ಜ್ಞಾನ ಅಂದರೆ ತಿಳುವಳಿಕೆ ಅಂತಕ್ಕಂಥದ್ದು ಆಗ್ತದ. ಎಸ್, ಓಕೆ, ಗುಣ ಅಂದರೆ ಸ್ವಭಾವ. ಸೊ ಇವೆಲ್ಲ ನೀವೇನು ಮಾಡ್ಬೋದಾಗಿತ್ತು, ಬರಿಬಹುದಾಗಿತ್ತು. ಮುಂದಿನ ಪ್ರಶ್ನೆ, ರೂಪಕ್ಕಿಂತ ಗುಣ ಮುಖ್ಯ ಎಂಬ ಮಾತನ್ನ ವಚನದ ಹಿನ್ನೆಲೆಯಲ್ಲಿ ಚರ್ಚಿಸಿ ಬರೆಯಿರಿ. ಇಲ್ಲಿ ಜನರು ನಾವು ಹೇಗೆ ಇದ್ದರೂ ಅನ್ಕಿಸ್ತಾರೆ, ಆದರೆ ನಾವು ಹೇಗೆ ಇದ್ದರೂ ನಮ್ಮಲ್ಲಿರೋ ಮೌಲ್ಯಗಳನ್ನು ನಾವೇ ಬೆಳೆಸ್ಕೊಳ್ತೀವಿ. ನಮ್ಮ ಬಾಹ್ಯ ಸೌಂದರ್ಯ ಚೆನ್ನಾಗಿರದಿದ್ದರೆ ಅದಕ್ಕೇನು ಫಲ? ನಮ್ಮಲ್ಲಿ ಗುಣ, ನೀತಿ, ಮೌಲ್ಯಗಳನ್ನು ನಾವು ರೂಢಿಸಿಕೊಂಡಿದ್ದರೆ ಅದಕ್ಕಿಂತ ಫಲ ಬೇರೇನೂ ಇಲ್ಲ. ನಾವು ನಮ್ಮನ್ನೇ ಮೆಚ್ಚಿಸಿಕೊಳ್ಳಬೇಕೇ ಹೊರತು ನಮ್ಮ ಬಾಹ್ಯ ಸೌಂದರ್ಯವನ್ನು ನೋಡಿ ನಾವು ಬೇರೆಯವರನ್ನು ಮೆಚ್ಚಿಸಿಕೊಳ್ಬಾರ್ದು ಅನ್ನೋದನ್ನು ಬರಿಬೇಕಿತ್ತು. ಕಡೆ ಪ್ರಶ್ನೆ, ಗಳಿಸಿದವರಲ್ಲಿ ಒಂದು ಭಾಗವನ್ನು ಸಮಾಜದ ಒಳಿತಿಗಾಗಿ ಬಳಸಬೇಕು. ಈ ಹೇಳಿಕೆಯನ್ನ ಸಮರ್ಥಿಸಿರಿ. ಉತ್ತರ, ಮನುಷ್ಯ ಎಷ್ಟೇ ಸಂಪತ್ತು ಗಳಿಸಿದರೂ ಅದನ್ನು ಸಮಾಜಕ್ಕೆ ಸ್ವಲ್ಪ ಭಾಗವಾದರೂ ಕೊಡಬೇಕು. ಇಂದು ಸಮಾಜದಲ್ಲಿ ಬಡತನ ಇದೆ, ದಾರಿದ್ರ್ಯ ತುಂಬಿಕೊಳ್ತಾ ಇದೆ. ಮನುಷ್ಯ ಎಷ್ಟು ಗಳಿಸಿದರೂ ಕೂಡ ಬೇರೆಯವರಿಗೆ ದಾನ ಉಪಕಾರ ಮಾಡಬೇಕಾದು ಆತನ ಪ್ರಧಾನ ಕರ್ತವ್ಯ. ನಾವು ಬೇರೆಯವರಿಗೆ ದಾನ ಉಪಕಾರ ಮಾಡಿದ್ರೆ ದೇವರು ನಮ್ಮನ್ನ ಹರಿಸ್ತಾನೆ, ಮೆಚ್ಚುತ್ತಾನೆ. ಬೇರೆ ರೂಪದಲ್ಲಿ ದೇವರು ನಮಗೆ ಖಂಡಿತವಾಗಿ ಸಹಾಯ ಮಾಡ್ತಾನೆ ಅಂತಕ್ಕಂಥ ಅಂಶವನ್ನ ಬರಿಬೇಕಿತ್ತು. ಇಷ್ಟಿತ್ತು ಸ್ನೇಹಿತರೆ, 9ನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ ಕಲಿಕಾ ಫಲ 3ರಲ್ಲಿರ್ತಕ್ಕಂಥ ಪ್ರಶ್ನೆಗೆ ಉತ್ತರಗಳನ್ನ. ದಯಮಾಡಿ ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಲಿಕ್ಕೆ ಮರೆಯದಿರಿ. ಹಿಂದಿ, ಸಮಾಜ ವಿಜ್ಞಾನ, ವಿಜ್ಞಾನ ವಿಷಯದ ವಿಡಿಯೋಗಳನ್ನ ಸಹಿತ ನೋಡಿ.